ಅಮೆರಿಕದ ನೈನ್ ಲೆವೆನ್ ಮಾದರಿಯ ದಾಳಿ ರಷ್ಯಾದಲ್ಲಿ ನಡೆದಿದೆ. ಅಲ್ಲಿ ವಿಮಾನಗಳ ಮೂಲಕವಾಗಿ ದಾಳಿ ನಡೆಸಿದರೆ ಇಲ್ಲಿ ಎಂಟು ಡ್ರೋನ್ಗಳು ಮೂರು ಬೃಹತ್ ಕಟ್ಟಡಗಳನ್ನು ಧ್ವಂಸ ಮಾಡಿವೆ. ಆದರೆ ಇದು ಉಗ್ರರ ದಾಳಿ ಅಲ್ಲ, ಉಕ್ರೇನ್ ಹಾಗೂ russia ನಡುವಿನ ಯುದ್ಧದ ಸೇಡಿನ ದಾಳಿ. ಉಕ್ರೇನ್ ನಡೆಸಿರುವಂತಹ ಡ್ರೋನ್ ದಾಳಿಯ ದೃಶ್ಯಗಳನ್ನು ನಿಮಗೂ ತೋರಿಸ್ತೀವಿ.
ಅದು ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಒಂದು ನ್ಯೂಯಾರ್ಕ್ನ ವರ್ಲ್ಡ್ ಟ್ರೇಡ್ ಸೆಂಟರ್ನ ಅವಳಿ ಗೋಪುರದ ಮೇಲೆ ವಿಮಾನ ದಾಳಿಯಾಗಿತ್ತು. ಇಂಥದ್ದೇ ದಾಳಿ ಈಗ ರಷ್ಯಾದ ಕಝನ್ ನಗರದ ಮೂರು ಕಟ್ಟಡಗಳ ಮೇಲೆ ನಡೆದಿದೆ. ಈ ಅಟ್ಯಾಕ್ ವಿಮಾನಗಳ ಮೂಲಕ ಆಗಿರೋದಲ್ಲ, ಎಂಟು ಡ್ರೋನ್ಗಳಿಂದ ನಡೆದಿರುವ ಭೀಕರ ದಾಳಿ. ಡ್ರೋನ್ಗಳನ್ನು ನೋಡ್ತಿದ್ದ ಜನ ಮಾಮೂಲಿ ಡ್ರೋನ್ ಹಾರಾಟ ಅಂತ ನೋಡ್ತಿದ್ರು. ಆ ಕ್ಷಣದಲ್ಲೇ ಬಾಂಬ್ ಹೊತ್ತು ಆಗಸದಲ್ಲಿ ಹಾರಿ ಬಂದ ಡ್ರೋನ್ಗಳು ಬಹುಮಹಡಿಯ ಕಟ್ಟಡವನ್ನೇ ಹೊತ್ತಿ ಉರಿಸಿಬಿಡ್ತು. ಕ್ಷಣಾರ್ಧದಲ್ಲೇ ಬಹುಮಹಡಿ ಕಟ್ಟಡ ನೆಲಸಮವಾಗಿ ಹೋಯಿತು. ಉಗ್ರರ ದಾಳಿಯಲ್ಲ, ರಷ್ಯಾ ಉಕ್ರೇನ್ ಯುದ್ಧ ಇದು. russia ಕ್ಷಿಪಣಿ ದಾಳಿಗೆ ಉಕ್ರೇನ್ ಸೇನೆ ತಿರುಗೇಟು. ಇದೇ ಕಝನ್ ನಗರದಲ್ಲಿ ಅಕ್ಟೋಬರ್ನಲ್ಲಿ ಬ್ರಿಕ್ಸ್ ರಾಷ್ಟ್ರಗಳ ಶೃಂಗಸಭೆ ನಡೆದಿತ್ತು. ಭಾರತದ ಪ್ರಧಾನಿ ಮೋದಿ ಸೇರಿದಂತೆ ಹಲವು ವಿಶ್ವನಾಯಕರು ಆಗಮಿಸಿದ್ರು. ಅದೇ ಕಝನ್ ನಗರದ ಮೇಲೆ ಉಕ್ರೇನ್ ನಡೆಸಿರುವ ಡ್ರೋನ್ ಬಾಂಬ್ ದಾಳಿ ಇದು. ಅದೃಷ್ಟವಶಾತ್ ದಾಳಿಯಲ್ಲಿ ಯಾವುದೇ ಪ್ರಾಣಹಾನಿ ಆಗಿಲ್ಲ, ಕಟ್ಟಡಗಳಿಗೆ ಭಾರೀ ಹಾನಿಯಾಗಿದೆ. ಈ ಮೂಲಕ ಎರಡು ದಿನಗಳ ಹಿಂದೆ ತನ್ನ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ್ದ ರಷ್ಯಾಗೆ ಉಕ್ರೇನ್ ಸೇನೆ ತಿರುಗೇಟು ನೀಡಿದೆ. ಅಂದಹಾಗೆ ಕಝನ್ ನಗರದ ಮೇಲೆ ಮತ್ತಷ್ಟು ದಾಳಿಯಾಗುವ ಸಾಧ್ಯತೆ ಇದ್ದು, ಇಲ್ಲಿನ ನಿವಾಸಿಗಳನ್ನ ಬೇರೆಡೆಗೆ ಸ್ಥಳಾಂತರ ಮಾಡಲಾಗಿದೆ. ನಿನ್ನೆ ಕಾಯು ಮತ್ತು ಉಕ್ರೇನ್ನ ಇತರ ನಗರಗಳ ಮೇಲೆ russia ಕ್ಷಿಪಣಿ ದಾಳಿ ಮಾಡಿತ್ತು. ಇದರ ಬೆನ್ನಲ್ಲೇ ಉಕ್ರೇನ್ ಎಂಟು ಬಾಂಬ್ ಡ್ರೋನ್ಗಳನ್ನ ಉಡಾಯಿಸುವ ಮೂಲಕ ರಷ್ಯಾಗೆ ಶಾಕ್ ಕೊಟ್ಟಿದೆ. ಆಶ್ಚರ್ಯ ಅಂದ್ರೆ ಸಣ್ಣ ಡ್ರೋನ್ಗಳನ್ನ ಬಳಸಿ ಇಷ್ಟು ಭೀಕರ ದಾಳಿ ಮಾಡೋ ಮಟ್ಟಿಗೆ ತಂತ್ರಜ್ಞಾನ ಬೆಳೆದಿರೋದು ಅಚ್ಚರಿ ಜೊತೆಗೆ ಆತಂಕವನ್ನೂ ಹೆಚ್ಚಿಸಿದೆ. Bureau report, news eighteen.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಪ್ರಧಾನಿ ನರೇಂದ್ರ ಮೋದಿ ಕುವೈತ್ ಪ್ರವಾಸದಲ್ಲಿದ್ದು ಹಲಾ ಮೋದಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ರು. ವಿಶ್ವದ ಬೆಳವಣಿಗೆಗೆ ಭಾರತವೇ ಇಂಜಿನ್ ಆಗಿದೆ. ಕುವೈಟ್ ಉದ್ಯಮಿಗಳು ಭಾರತದಲ್ಲಿ ಉದ್ಯಮ ಆರಂಭಿಸಿ ಅಂತ ಪ್ರಧಾನಿ ಮೋದಿ ಕರೆ ಕೊಟ್ರು.
ಬೆಳಗಾವಿಯಲ್ಲಿ ಡಿಸೆಂಬರ್ ಇಪ್ಪತ್ತಾರು, ಇಪ್ಪತ್ತೇಳರಂದು ಗಾಂಧಿ ಭಾರತ ಸಮಾವೇಶ ನಡೆಯಲಿದೆ. ಈ ಕುರಿತು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಭೆ ನಡೆಯಿತು. ಸಭೆ ಬಳಿಕ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿದ್ರು. ಎಐಸಿಸಿ ಅಧ್ಯಕ್ಷ ಖರ್ಗೆ ನೇತೃತ್ವದಲ್ಲಿ ಸುವರ್ಣಸೌಧದಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ರಾಹುಲ್ ಗಾಂಧಿ ಇರ್ತಾರೆ. ಪಕ್ಷಭೇದ ಮರೆತು ಎಲ್ಲರನ್ನ ಆಹ್ವಾನ ಮಾಡಿದ್ದೇವೆ ಅಂದ್ರು. ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಲೆಫ್ಟಿನೆಂಟ್ ಗವರ್ನರ್ ವಿಕೆ ಸಕ್ಸೇನಾ ಅನುಮತಿ ನೀಡಿದ್ದಾರೆ. ಕೇಜ್ರಿವಾಲ್ ವಿರುದ್ಧ ತನಿಖೆಗೆ ಅನುಮತಿ ಕೋರಿ ಇಡಿ ಪತ್ರ ಬರೆದಿತ್ತು. ಈ ಮೂಲಕ ಆಪ್ ಸರ್ಕಾರ ಹಾಗೂ ಲೆಫ್ಟಿನೆಂಟ್ ಗವರ್ನರ್ ನಡುವೆ ಮತ್ತೊಂದು ಸಮರ ಶುರುವಾಗಿದೆ.